ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಲ್ಲಿಗಳು ನಮ್ಮ ಮೇಲೆ ಬಿದ್ದರೆ ಅದೃಷ್ಟವನ್ನು ತಂದುಕೊಡುತ್ತಾವಾ ಎಂದು ಒಂದೊಂದಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಹಲ್ಲಿಗಳು ಮೈ ಮೇಲೆ ಬೀಳುವುದನ್ನು ಕೆಲವರು ಶುಭವೆಂದು ಹೇಳಿದರೆ ಇನ್ನೂ ಕೆಲವರು ಅದನ್ನು ಅಶುಭವೆಂದು ಹೇಳುತ್ತಾರೆ. ದೇಹದ ವಿವಿಧ ಭಾಗಗಳಲ್ಲಿ ಹಲ್ಲಿಗಳು ಬಿದ್ದರೆ ಯಾವೆಲ್ಲ ಶುಭವಲ್ಲ, ಯಾವೆಲ್ಲ ಅಶುಭವಲ್ಲ. ಸಾಮಾನ್ಯವಾಗಿ ಎಲ್ಲರೂ ಹಲ್ಲಿಗಳನ್ನು ನೋಡಿರುತ್ತಾರೆ, ಯಾಕೆಂದರೆ ಹಲ್ಲಿಗಳು ಸರ್ವೇ ಸಾಮಾನ್ಯವಾಗಿರುತ್ತದೆ. ಅದರಲ್ಲೂ ಬೇಸಿಗೆ ಕಾಲ ಬಂತೆಂದರೆ ಹಲ್ಲಿಗಳ ಕಾಟ ಹೆಚ್ಚಾಗುವುದು. ಹಲ್ಲಿಗಳನ್ನು ನೋಡುವುದು ಶುಭ ಎಂದು ಹೇಳಲಾಗುತ್ತದೆ. ಅನೇಕ ಮನೆಗಳಲ್ಲಿ ಅವುಗಳ ಮೇಲೆ ಸಿಂಧೂರವನ್ನು ಸಿಂಪಡಿಸಿ ಪೂಜಿಸುತ್ತಾರೆ. ಆದರೆ ಹಲ್ಲಿಗಳು ಅನೇಕ ಅಶುಭ ಸೂಚನೆಗಳನ್ನು ನೀಡುತ್ತವೆ. ನಿಮ್ಮ ಮೇಲೆ ಬಿದ್ದಾಗ ಪ್ರಭಾವವು ಅರಿವಿಗೆ ಬರುವುದು. ಹಲ್ಲಿಗಳು ದೇಹದ ಮೇಲೆ ಬಿದ್ದರೆ ಏನಾಗುವುದು ಎಂಬುದು ನೋಡೋಣ. ಅಲ್ಲಿ ಎಡಗೈ ಮೇಲೆ ಬಿದ್ದರೆ ನಿಮಗೆ ಕೆಟ್ಟ ಸುದ್ದಿಯನ್ನು ಪಡೆದುಕೊಳ್ಳುತ್ತೀರಿ ಎಂಬುದಾಗಿದೆ. ಒಬ್ಬರ ತಲೆಯ ಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿಯು ಐಶ್ವರ್ಯ ಮತ್ತು ಐಷಾರಾಮಿ ಜೀವನವನ್ನು ನಡೆಸುತ್ತಾನೆ ಎಂದರ್ಥ. ಅಂದರೆ ಶ್ರೀಮಂತರು ತಲೆಯ ಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿ ತನ್ನ ಸಂಪತ್ತನ್ನು ಕಳೆದುಕೊಳ್ಳಬಹುದು. ಆರೋಗ್ಯವಂತ ಹಾಗೂ ಶ್ರೀಮಂತ ವ್ಯಕ್ತಿಯ ಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿಯು ತುಂಬ ತೊಂದರೆ ಅನುಭವಿಸುತ್ತಾನೆ ಮತ್ತು ಅವನು ಸಾಯುವ ಸಾಧ್ಯತೆ ಇದೆ. ಹಾಗೂ ಅನಾರೋಗ್ಯಯುತನಾದ ಅಥವಾ ಬಡವನ ಮೇಲೆ ಹಲ್ಲಿ ಬಿದ್ದರೆ ಅದು ವ್ಯತಿರೇಕ ಪರಿಣಾಮವನ್ನು ಬೀರುತ್ತದೆ. ಬಲಕಿವಿಯ ಮೇಲೆ ಹಲ್ಲಿ ಬಿದ್ದರೆ ಆಯಸ್ಸು ಹೆಚ್ಚಾಗುತ್ತದೆ. ಎಡಕಿವಿಗೆ ಬಿದ್ದರೆ ಆ ವ್ಯಕ್ತಿಗೆ ಅದೃಷ್ಟ. ಹಲ್ಲಿ ತುಟಿಗಳ ಮೇಲೆ ಬಿದ್ದರೆ ಆರ್ಥಿಕ ನಷ್ಟ ಎಂದರ್ಥ. ಕುತ್ತಿಗೆಯ ಮೇಲೆ ಹಲ್ಲಿ ಬಿದ್ದರೆ ವ್ಯಕ್ತಿಯು ಅನೇಕ ಪ್ರಯೋಜನಗಳನ್ನು ಪಡೆಯುತ್ತಾನೆ ಮತ್ತು ತನ್ನ ಶತ್ರುಗಳನ್ನು ಸೋಲಿಸುತ್ತಾನೆ ಎಂದರ್ಥ. ಹಲ್ಲಿ ಎರಡು ಮೊಣಕಾಲುಗಳ ನಡುವೆ ಬಿದ್ದರೆ ವ್ಯಕ್ತಿಯು ವಾಹನವನ್ನು ಖರೀದಿಸುತ್ತಾನೆ ಎಂದರ್ಥ. ಕಾಲುಗಳ ನಡುವೆ ಹಲ್ಲಿ ಬಿದ್ದರೆ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಮನುಷ್ಯನ ಮುಖದ ಮೇಲೆ ಹಲ್ಲಿ ಬಿದ್ದರೆ ಉತ್ತಮ ಆರ್ಥಿಕ ಲಾಭವಾಗುತ್ತದೆ. ಎಡಗಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ಶುಭ ಶಕುನವಾಗುತ್ತದೆ. ಹಲ್ಲಿ ಬಲಗಣ್ಣಿನ ಮೇಲೆ ಬಿದ್ದರೆ ಅದು ನಷ್ಟವಾಗುತ್ತದೆ. ಹಲ್ಲಿ ಹಣೆಯ ಮೇಲೆ ಬಿದ್ದರೆ ಹಾನಿಯಾಗುತ್ತದೆ. ಹಲ್ಲಿ ಬಾಯಿಯ ಮೇಲೆ ಬಿದ್ದರೆ ಅದು ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಸೂಚಿಸುತ್ತದೆ. ನಿಮ್ಮ ಬೆರಳುಗಳ ಮೇಲೆ ಹಲ್ಲಿ ಬಿದ್ದರೆ ನೀವು ಹಳೆಯ ಸ್ನೇಹಿತರನ್ನು ಭೇಟಿಯಾಗುತ್ತೀರಿ ಎಂದರ್ಥ. ಹಲ್ಲಿ ವ್ಯಕ್ತಿಯ ಕಾಲ್ಬೆರಳುಗಳ ಮೇಲೆ ಬಿದ್ದರೆ ಅದು ಅನಾರೋಗ್ಯದ ಸಂಕೇತವಾಗಿದೆ. ಹಲ್ಲಿ ಮೀಸೆಯ ಮೇಲೆ ಬೀಳುವುದು ಅಡೆತಡೆಗಳನ್ನು ಸೂಚಿಸುತ್ತದೆ. ಎಡಗೈ ಉಗುರಿನ ಮೇಲೆ ಹಲ್ಲಿ ಬಿದ್ದರೆ ಧನ ವೃದ್ಧಿಯಾಗುತ್ತದೆ. ನಮ್ಮನ್ನು ಹೊರತುಪಡಿಸಿ ನಮ್ಮ ಮನೆಯಲ್ಲಿ ನಮಗೆ ನೇರವಾಗಿ ಸಂಬಂಧವಿಲ್ಲದ ಅನೇಕ ಜೀವಿಗಳಿರುತ್ತವೆ. ಇವುಗಳ ಬಗ್ಗೆ ನಮಗೆ ಕೆಲವೊಮ್ಮೆ ತಿಳಿದಿದ್ದರೆ ಇನ್ನೂ ಕೆಲವೊಮ್ಮೆ ಇವುಗಳ ಬಗ್ಗೆ ಏನೂ ತಿಳಿಯುವುದಿಲ್ಲ.
ಆದರೆ ಅವುಗಳು ನಮ್ಮ ಮನೆಯಲ್ಲಿ ಇರುವುದು ಪ್ರಸ್ತುತವಾಗಿದೆ. ಅವುಗಳಲ್ಲಿ ಹಲ್ಲಿಯೂ ಒಂದು. ಇದನ್ನು ನೋಡಿ ಅನೇಕರು ಹೆದರುತ್ತಾರೆ ಮತ್ತು ಅವರು ಅಸಹ್ಯ ಪಡುತ್ತಾರೆ. ಆದರೆ ನಿಮ್ಮ ಮೇಲೆ ಹಲ್ಲಿ ಬಿದ್ದರೆ ಅದರ ಅರ್ಥವೇನು ಗೊತ್ತಾ? ಶಕುನಶಾಸ್ತ್ರದಲ್ಲಿ ಹಲ್ಲಿ ನಿಮ್ಮ ಕೈ ಮೇಲೆ ಬಿದ್ದರೆ ಅದು ಶುಭವೋ ಅಶುಭವೋ, ಅದರ ಅರ್ಥವೇನು ಎಂಬುದು ನಿಮಗೆ ತಿಳಿದಿದೆಯಾ? ಶಕುನಶಾಸ್ತ್ರದ ಪ್ರಕಾರ ಹಲ್ಲಿ ವ್ಯಕ್ತಿಯ ಮೇಲೆ ಬಿದ್ದರೆ ಅದನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಹಲ್ಲಿ ಬಿದ್ದಾಗ ಲಾಭದ ಸಾಧ್ಯತೆಗಳು ರೂಪುಗೊಳ್ಳುತ್ತವೆ. ಅಂದರೆ ಅಂತಹ ವ್ಯಕ್ತಿಯು ತನ್ನ ಜೀವನದಲ್ಲಿ ಹಣದ ಲಾಭವನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ಅರ್ಥವನ್ನು ನೀಡುತ್ತದೆ. ಇದು ಧನಾಗಮನದ ಸೂಚನೆ ಮಾತ್ರವಲ್ಲ, ಅಲ್ಲಿ ದೇಹದ ಮೇಲೆ ಬೀಳುವುದರಿಂದ ಆ ವ್ಯಕ್ತಿಯು ಸಮಾಜದಲ್ಲಿ ಸಾಕಷ್ಟು ಗೌರವವನ್ನು ಪಡೆಯುತ್ತಾನೆ. ಅಂತಹ ವ್ಯಕ್ತಿಯ ಗೌರವವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ ಎನ್ನುವುದು ಈ ಘಟನೆ ಹೇಳುತ್ತದೆ. ಇನ್ನು ಕೆಲವರ ಪ್ರಕಾರ ಮೈಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿಯು ಹೊಸ ಬಟ್ಟೆಯನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಪುರುಷರ ಕೈ ಮೇಲೆ ಹಲ್ಲಿ ಬೀಳುವುದರ ಅರ್ಥವೇನು ನಿಮಗೆ ಗೊತ್ತಾ? ಶಕುನಶಾಸ್ತ್ರದ ಪ್ರಕಾರ ಹಲ್ಲಿ ಮಹಿಳೆ ಮತ್ತು ಪುರುಷನ ದೇಹದ ವಿವಿಧ ಭಾಗಗಳ ಮೇಲೆ ಬೀಳುವುದರ ಬಗ್ಗೆ ಅನೇಕ ಅರ್ಥಗಳಿವೆ. ಪುರುಷರ ಎಡಗೈ ಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿ ಆಸ್ತಿಯಲ್ಲಿ ನಷ್ಟ ಅನುಭವಿಸಬಹುದು ಅಥವಾ ಆ ವ್ಯಕ್ತಿಯ ಆಸ್ತಿಯನ್ನು ಬೇರೆ ಯಾರಾದರೂ ಕಿತ್ತುಕೊಳ್ಳಬಹುದು ಎಂಬುದಾಗಿದೆ. ಮತ್ತು ಆ ವ್ಯಕ್ತಿಯ ಬಲಗೈ ಮೇಲೆ ಹಲ್ಲಿ ಬಿದ್ದರೆ ಅದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಹಠಾತ್ ಹಣ ಪಡೆಯುವ ಸಂಕೇತವಾಗಿದೆ. ಈ ವ್ಯಕ್ತಿಯು ತನ್ನ ಜೀವನದಲ್ಲಿ ಅಪಾರ ಹಣ ಮತ್ತು ಸಂಪತ್ತನ್ನು ಪಡೆದುಕೊಳ್ಳುತ್ತಾನೆ. ಮಹಿಳೆಯ ಕೈ ಮೇಲೆ ಹಲ್ಲಿ ಬೀಳುವುದರ ಅರ್ಥವೇನು? ಶಕುನಶಾಸ್ತ್ರದ ಪ್ರಕಾರ ಹಲ್ಲಿಯು ಮಹಿಳೆಯ ಎಡಗೈ ಮೇಲೆ ಬಿದ್ದರೆ ಅದು ಅಶುಭ ಸಂಕೇತವಾಗಿದೆ. ಇದರಲ್ಲಿ ಮಹಿಳೆ ಹಣದ ನಷ್ಟದ ಬಿಕ್ಕಟ್ಟನ್ನು ಎದುರಿಸಬೇಕಾಗುತ್ತದೆ. ಮತ್ತೊಂದೆಡೆ ಹಲ್ಲಿಯು ಮಹಿಳೆಯ ಬಲಗೈ ಮೇಲೆ ಬಿದ್ದರೆ ಅದನ್ನು ಮಂಗಳಕರ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಹಲ್ಲಿಯು ಬಲಗೈ ಮೇಲೆ ಬೀಳುವುದು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುವ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನೀವು ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ಪಡೆಯಬಹುದು ಎಂಬುದರ ಸಂಕೇತವಾಗಿದೆ. ಇಂಥ ಘಟನೆಗಳು ಅನೇಕರ ಜೀವನದಲ್ಲಿ ಸಂಭವಿಸುತ್ತದೆ. ಹಲ್ಲಿಗಳು ದೇಹದ ಯಾವ ಭಾಗದ ಮೇಲೆ ಯಾವ ಅರ್ಥವನ್ನು ನೀವು ತಿಳಿದುಕೊಂಡಿದ್ದೀರಲ್ಲವೇ? ನಿಮ್ಮ ಜೀವನದಲ್ಲಿ ಇದೇ ರೀತಿಯಾಗಿ ಅದರಿಂದ ಮುಕ್ತಿ ಹೊಂದಲು ಪಂಡಿತರ ಸಲಹೆಯನ್ನು ತೆಗೆದುಕೊಳ್ಳುವುದರ ಮೂಲಕ ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಳ್ಳಿ. ಹಲ್ಲಿಗಳು ವೈಜ್ಞಾನಿಕವಾಗಿ ಸರೀಸೃಪ ಜಾತಿಗೆ ಸೇರುತ್ತವೆ. ಹಲ್ಲಿಗಳು ಮೈಮೇಲೆ ಬೀಳುವುದು ವೈಜ್ಞಾನಿಕವಾಗಿ ಸಹಜ ಪ್ರಕ್ರಿಯೆ. ಆದರೆ ಜ್ಯೋತಿಷ್ಯದಲ್ಲಿ ಹಲ್ಲಿಗಳಿಗೆ ವಿಶೇಷವಾದಂತಹ ಮಹತ್ವವಿದೆ. ಹಲ್ಲಿಗಳಿಗೆ ಸಂಬಂಧಪಟ್ಟಂತಹ ದೇವಾಲಯಗಳು ನಮ್ಮ ದೇಶದಲ್ಲಿ ಇದೆ. ಹಲ್ಲಿಗಳು ದೇಹದ ಮೇಲೆ ಬಿದ್ದಾಗ ಪುರುಷ ಮತ್ತು ಸ್ತ್ರೀಯರಿಗೆ ಬೇರೆ ಬೇರೆ ಫಲಿತಾಂಶಗಳು ದೊರೆಯುತ್ತವೆ. ಹಾಗೆ ಪ್ರತಿಯೊಂದು ಭಾಗಕ್ಕೂ ತನ್ನದೇ ಆದಂತಹ ಫಲಿತಾಂಶ ದೊರೆಯುತ್ತವೆ. ಈ ವಿವರಣೆಯನ್ನು ಅತಿ ಪುರಾತನ ಪುಸ್ತಕದಿಂದ ತೆಗೆದುಕೊಂಡಿರುವಂತಹ ವಿಚಾರವಾಗಿದೆ. ಹಲ್ಲಿಗಳು ದೇಹದ ಯಾವ ಭಾಗದ ಮೇಲೆ ಬಿದ್ದರೆ ಏನು ಫಲಿತಾಂಶ ಎನ್ನುವುದು ನೋಡೋಣ. ಕೆಲವೊಮ್ಮೆ ಹಲ್ಲಿ ನಮ್ಮ ಮೇಲೆ ಬಿದ್ದಾಗ, ಅದು ನಮ್ಮ ಮೇಲೆ ಹರಿದಾಡಿದಾಗ ಅಥವಾ ನಮ್ಮನ್ನು ಮುಟ್ಟಿದಾಗ ಭವಿಷ್ಯದಲ್ಲಿ ಅಪಾಯ ಕಾದಿದೆ ಎಂದು ಹಿರಿಯರು ಹೇಳುತ್ತಾರೆ. ಹೆಂಗಸರ ಮೇಲೆ ಹಲ್ಲಿ ಬಿದ್ದರೆ ಹೇಗೆ ಹೇಳಲಾಗುತ್ತದೆ?
ತಲೆಯ ಮೇಲೆ ಬಿದ್ದರೆ ಸಾವಿನ ಭಯ, ಹಣೆಯ ಮೇಲೆ ಬಿದ್ದರೆ ಆರೋಗ್ಯಗಳ ಭಯ, ಕಾಲಿನ ಮೇಲೆ ಬಿದ್ದರೆ ಬಂಧುಗಳ ಆಗಮನ, ಎಡಗಣ್ಣಿನ ಮೇಲೆ ಬಿದ್ದರೆ ಗಂಡನಿಗೆ ಬೇರೆಯವರ ಪ್ರೀತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಮಹಿಳೆಯರ ಕನಸಿನಲ್ಲಿ ಹಲ್ಲಿಯನ್ನು ನೋಡಿದರೆ ಮಹಿಳೆಯರ ಕನಸಿನಲ್ಲಿ ಹಲ್ಲಿಯನ್ನು ನೋಡಿದರೆ ಮಂಗಳಕರ ಎಂಬ ನಂಬಿಕೆ ಇದೆ. ಕನಸಿನಲ್ಲಿ ಹಲ್ಲಿ ಕಂಡರೆ ಅವರು ಶೀಘ್ರದಲ್ಲೇ ಹಣ ಪಡೆಯುತ್ತಾರೆ. ಮಹಿಳೆಯರ ಬಲಗಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ಖಿನ್ನತೆಗೆ ಒಳಗಾಗುತ್ತಾರೆ. ಮನೆಯಲ್ಲಿ ಹಲ್ಲಿಗಳು ಕಂಡುಬರುವುದು ಸಾಮಾನ್ಯವಾಗಿ ಅಂದರೆ ದೀಪಾವಳಿಯ ರಾತ್ರಿ ಹಲ್ಲಿ ಕಾಣಿಸಿಕೊಂಡರೆ ಅದನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಲಕ್ಷ್ಮೀ ದೇವಿಯ ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶಕುನ ಶಾಸ್ತ್ರದ ಪ್ರಕಾರ ಹೊಸದಾಗಿ ನಿರ್ಮಿಸಿದ ಕಟ್ಟಡ ಪ್ರವೇಶಿಸುವ ಸಮಯದಲ್ಲಿ ಕಟ್ಟಡದ ಮಾಲೀಕರು ಸತ್ತ ಅಥವಾ ಮಣ್ಣಿನಿಂದ ಕೂಡಿದ ಹಲ್ಲಿಯನ್ನು ನೋಡಿದರೆ ಆ ಕಟ್ಟಡದ ನಿವಾಸಿಗಳು ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಬಹುದು. ಊಟದ ಸಮಯದಲ್ಲಿ ಹಲ್ಲಿ ಶಬ್ದ ಕೇಳಿದರೆ ಕೆಲವು ಒಳ್ಳೆಯ ಸುದ್ದಿ ಅಥವಾ ಶುಭ ಫಲಿತಾಂಶಗಳನ್ನು ಕೇಳಲಾಗುತ್ತದೆ. ಹಲ್ಲಿಗಳು ತಮ್ಮೊಳಗೆ ಜಗಳವಾಡುವುದು ಶುಭವಲ್ಲ. ಹಾಗಾಗಿ ಇದು ಸಂಭವಿಸಿದಾಗ ಮನೆಯ ಸದಸ್ಯರು ತಮ್ಮೊಳಗೆ ಅಥವಾ ಇತರರೊಂದಿಗೆ ಜಗಳವಾಡುತ್ತಾರೆ ಅಥವಾ ಭಿನ್ನಾಭಿಪ್ರಾಯಗಳನ್ನು ಹೊಂದಿರುತ್ತಾರೆ. ಗಂಡು ಮತ್ತು ಹೆಣ್ಣು ಹಲ್ಲಿಗಳು ಜೊತೆಯಾಗಿರುವುದು ಕಂಡುಬಂದರೆ ಹಳೆಯ ಸ್ನೇಹಿತ ಅಥವಾ ಪರಿಚಿತರನ್ನು ಭೇಟಿಯಾಗುವ ಸಾಧ್ಯತೆ ಇದೆ ಅನ್ನೋದನ್ನು ಅದು ಸೂಚಿಸುತ್ತದೆ. ಹಲ್ಲಿಗಳು ಮೈಮೇಲೆ ಬೀಳುವುದರ ಅಶುಭ ಪರಿಣಾಮ ಅಥವಾ ದೋಷವನ್ನು ನಿವಾರಿಸಲು ಎಳ್ಳು, ತುಪ್ಪ, ಚಿನ್ನ ಇತ್ಯಾದಿಗಳನ್ನು ದಾನ ಮಾಡಲು ಸೂಚಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಮಹಾಮೃತ್ಯುಂಜಯ ಮಂತ್ರ ಪಠಿಸಲು, ಪಂಚಗವ್ಯವನ್ನು ಸೇವಿಸಲು ಸಹ ಹೇಳಲಾಗುತ್ತದೆ. ಮನೆಯ ಮುಖ್ಯ ಬಾಗಿಲಿನಿಂದ ಹಲ್ಲಿ ಬರುವುದು ನಿಮ್ಮ ಕಣ್ಣಿಗೆ ಬಿದ್ದರೆ ಸದ್ಯದಲ್ಲೇ ನಿಮಗೆ ಧನಲಾಭವಾಗುತ್ತದೆ. ಯಾರೋ ನಿಮಗೆ ಕೊಡಬೇಕಾಗಿದ್ದ ಹಣ ಇನ್ನೂ ಬಂದಿಲ್ಲವೆಂದರೆ ಶೀಘ್ರವೇ ಆ ಹಣ ನಿಮ್ಮ ಕೈ ಸೇರುತ್ತದೆ. ಹಲ್ಲಿ ಹೀಗೆ ಕಾಣಿಸುವುದರಿಂದ ಮನೆಯ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತದೆ. ಮನೆಯ ಮುಖ್ಯ ಬಾಗಿಲಲ್ಲಿ ಹಲ್ಲಿ ಸಾಯುವುದು ಅಶುಭದ ಸಂಕೇತವಾಗಿದೆ. ಹೀಗೆ ಸತ್ತು ಬಿದ್ದ ಹಲ್ಲಿ ಕಾಣಿಸಿದರೆ ನಿಮ್ಮ ಮನೆಗೆ ಸದ್ಯದಲ್ಲಿಯೇ ಯಾವುದೋ ಕಷ್ಟ ಬರಲಿದೆ ಎಂದರ್ಥ. ನಿಮ್ಮ ಮನೆಯವರಿಗೆ ಅಥವಾ ನಿಮ್ಮ ಆಪ್ತರಿಗೆ ಅನಾರೋಗ್ಯ ಉಂಟಾಗುವ ಸೂಚನೆಯನ್ನು ಕೂಡ ಇದು ನೀಡುತ್ತದೆ. ಇಂತಹ ಸಮಯದಲ್ಲಿ ಜಾಗರೂಕರಾಗಿ ಇರ್ರಿ. ಯಾತ್ರೆಗೆ ಹೊರಡುವ ಸಮಯದಲ್ಲಿ ಎಲ್ಲರೂ ಶುಭವನ್ನೇ ಹಾರೈಸುತ್ತಾರೆ. ಅಂತಹ ಸಮಯದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ನೀವು ಭಯಪಡಬೇಕಾಗಿಲ್ಲ, ಏಕೆಂದರೆ ಇದರಿಂದ ಯಾತ್ರೆ ಸುಗಮವಾಗುತ್ತದೆ. ಅದೇ ನೀವು ಯಾತ್ರೆಗೆ ಹೋಗುವಾಗ ಸತ್ತ ಹಲ್ಲಿಯನ್ನು ನೋಡಿದರೆ ಅದು ಅಶುಭ. ಜ್ಯೋತಿಷ್ಯದ ಪ್ರಕಾರ ಹಲ್ಲಿ ಕೂಡ ಭವಿಷ್ಯ ಹೇಳುತ್ತದೆ. ಮುಂದೇನಾಗಬಹುದು ಎಂಬುದನ್ನು ಹಲ್ಲಿ ನಮಗೆ ಸೂಕ್ಷ್ಮವಾಗಿ ತಿಳಿಸುತ್ತದೆ. ಹಲ್ಲಿ ಮೈಮೇಲೆ ಬೀಳುವುದರಿಂದ ಶುಭ ಅಶುಭ ಫಲಿತಾಂಶಗಳು ಪುರುಷರಿಗೆ ಎಡಗಡೆ ಹಾಗೂ ಮಹಿಳೆಯರಿಗೆ ಬಲಭಾಗದಲ್ಲಿ ಹಲ್ಲಿ ಬಿದ್ದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅದೇ ರೀತಿ ಪುರುಷರಿಗೆ ಬಲಭಾಗದಲ್ಲಿ ಹಾಗೂ ಮಹಿಳೆಯರ ಎಡಭಾಗದಲ್ಲಿ ಹಲ್ಲಿ ಬಿದ್ದರೆ ಅದನ್ನು ಶುಭ ಫಲವೆಂದು ಪರಿಗಣಿಸಲಾಗುತ್ತದೆ. ಹಲ್ಲಿ ಚರ್ಮಕ್ಕೆ ತಾಕಿದಾಗ ಆ ಭಾಗವನ್ನು ನೀರಿನಿಂದ ತೊಳೆದುಕೊಳ್ಳಿ, ಇಲ್ಲ ಸ್ನಾನ ಮಾಡಿ. ಹಲ್ಲಿಯಲ್ಲಿ ವಿಷಯುಕ್ತ ಅಂಶ ಇರುವುದರಿಂದ ಅದು ನಮ್ಮ ಚರ್ಮಕ್ಕೆ ತಾಗುವ ಸಾಧ್ಯತೆ ಇರುತ್ತದೆ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹಲ್ಲಿಗಳ ಬಗ್ಗೆ ಕೆಲವು ವಿಚಾರಗಳನ್ನು ನಾವು ತಿಳಿದುಕೊಂಡಿದ್ದೀರಿ. ಹಲ್ಲಿಗಳು ನಮ್ಮ ಮೇಲೆ ಬಿದ್ದರೆ ಅದೃಷ್ಟವನ್ನು ತಂದುಕೊಡುತ್ತಾವಾ, ಹಲ್ಲಿಗಳಿಂದ ಕೆಟ್ಟ ಸುದ್ದಿಯನ್ನು ನೀಡುತ್ತಾವಾ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank.